ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ದೂರ ದೂರ ಆಗಿ ಒಂದು ವರ್ಷ ಆಗ್ತಾ ಬಂತು. ಆದರೂ ಇವರಿಬ್ಬರ ಡಿವೋರ್ಸ್ ಬಗ್ಗೆ ಆಗಾಗ ಸುದ್ದಿ ಆಗ್ತಾ ಇರುತ್ತೆ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ನಮ್ಮ ನಡುವೆ ಹೊಂದಾಣಿಕೆ ಇರಲಿಲ್ಲ, ಹೀಗಾಗಿ ದೂರ ದೂರ ಆದ್ವಿ ಅಂತ ಇಬ್ಬರೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಡಿವೋರ್ಸ್ ಆದ ದಿನವೇ ತಾವು ದೂರ ಆಗ್ತಿರೋದಕ್ಕೆ ಹೊಂದಾಣಿಕೆ ಇಲ್ಲದೆ ಇರೋದೇ ಪ್ರಮುಖ ಕಾರಣ ಅಂತ ಹೇಳಿದ್ರು. ಆದರೆ ಇದ್ಯಾಕೋ ಬಹುತೇಕರು ನಂಬೋದಕ್ಕೆ ತಯಾರಿಲ್ಲ. ಚಂದನ್ ಮತ್ತು ನಿವೇದಿತಾ ದೂರ ಆದಾಗ ಒಂದಿಷ್ಟು ಗಾಳಿ ಸುದ್ದಿ ಹಬ್ಸಿದ್ರು. ಮಗುವಿನ ವಿಷಯಕ್ಕೆ ಚಂದನ್ ಮತ್ತು ನಿವೇದಿತಾ ನಡುವೆ ಗಲಾಟೆಯಾಗಿತ್ತು. ಇದೇ ಕಾರಣಕ್ಕೆ ಇಬ್ಬರ ಮಧ್ಯೆ ಡಿವೋರ್ಸ್ ಆಯಿತು ಅಂತಾನೂ ಹಲವರು ಹೇಳಿದ್ರು. ಇನ್ನು ಕೆಲವರು ಬೇರೆ ಬೇರೆ ಸಂಬಂಧವನ್ನೇ ಕಟ್ಟಿ ಸುಳ್ಳು ಸುದ್ದಿ ಹಬ್ಸಿದ್ರು. ಕೊನೆಗೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದು ಜನರಿಗೆ ಗೊತ್ತಾಗಿರುತ್ತೆ ಬಿಡಿ. ಇಷ್ಟೆಲ್ಲ ಆಗಿ ವರ್ಷ ಆಗ್ತಾ ಬಂದ್ರು ಇನ್ನೂ ಇವರಿಬ್ಬರ ಬಗ್ಗೆ ಮಾತನಾಡೋದು ಮಾತ್ರ ನಿಲ್ತಿಲ್ಲ. For the first time Nivedita Gowda ಮನಬಿಚ್ಚಿ ಮಾತನಾಡಿದ್ದಾರೆ. ತಾವು ಡಿವೋರ್ಸ್ ತೆಗೆದುಕೊಂಡಾಗ ಮನೆಯಲ್ಲಿ ಏನು ಹೇಳಿದ್ರು, ಅಪ್ಪನ ಸ್ಥಿತಿ ಹೇಗಿತ್ತು, ಸಪೋರ್ಟ್ಗೆ ಬಂದ್ರಾ ಇಲ್ವಾ, ಇದೆಲ್ಲದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಿವೇದಿತಾ ಗೌಡ ಕನ್ನಡ ಸಿನಿಮಾ ರಂಗದಲ್ಲಿ ಒಂಥರ ಬಾರ್ಬಿ ಡಾಲ್ ಇದ್ದಂತೆ. ಇವರ ಮುದ್ದು ಮುಖಕ್ಕೆ ಮರುಳಾಗದವರೇ ಇಲ್ಲ. ಆದರೆ ಇವರ ಕಂಗ್ಲೀಷ್ ಭಾಷೆ ಮಾತ್ರ ಅದೆಷ್ಟೋ ಜನರಿಗೆ ಕಿರಿಕಿರಿ ಅನ್ಸಿದ್ದಿದೆ. ಅದನ್ನು ಬಿಟ್ಟರೆ ಸಿಕ್ಕಾಪಟ್ಟೆ ಹಾಟ್. ಅದರಲ್ಲೂ ಡಿವೋರ್ಸ್ ಆದಮೇಲಂತೂ ಮತ್ತಷ್ಟು ಹಾಟ್ ಆಗಿದ್ದಾರೆ. ನೀವು ಹೀಗೆ ಮಾಡೋದಕ್ಕೆ ಚಂದನ್ ಶೆಟ್ಟಿ ಡಿವೋರ್ಸ್ ಕೊಟ್ಟಿದ್ದ ಅಂತ ಅದೆಷ್ಟೋ ಮಂದಿ ಬ್ಯಾಡ್ ಕಮೆಂಟ್ ಹಾಕಿದ್ದಿದೆ. ಆದರೆ ನಿವೇದಿತಾ ಮಾತ್ರ ಯಾರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ತಿಲ್ಲ. ಇದು ನನ್ನ ಬದುಕು, ನಾನು ಹೀಗೆ ಇರಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳೋಳು ನಾನು, ಬೇರೆಯವರ ಬಗ್ಗೆ ತಲೆಯಾಗಿ ಕೆಡ್ಸ್ಕೋಬೇಕು ಅಂತ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿದ್ದಾರೆ. ಆತ್ಮಿಕೆರೆ, ಚಂದನ್ ಶೆಟ್ಟಿ ಜೊತೆ ಡಿವೋರ್ಸ್ ಆದ ಮೇಲೆ ಒಂದಿಷ್ಟು ದಿನಗಳ ಕಾಲ ನಿವೇದಿತಾ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಇದೀಗ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ತಮ್ಮ ಅಪ್ಪನ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದು, ಕಷ್ಟದ ಟೈಮ್ನಲ್ಲಿ ಅಪ್ಪ ಹೇಳಿದ್ದೇನು ಅನ್ನೋದನ್ನ ಎಲ್ಲರ ಮುಂದೆ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಯಾವ ತಂದೆ ತಾಯಿಗಾದರೂ ಮಗಳ ಬದುಕು ಹಾಳಾಗಬೇಕು ಅಂತ ಇರುತ್ತೆ ಹೇಳಿ. ನಿವೇದಿತಾ ಗೌಡ ತಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್, ಹೀಗಾಗಿ ಮಗಳನ್ನ ತುಂಬ ಮುದ್ದಾಗಿ ಸಾಕಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ಯಾವುದಕ್ಕೂ ಕೊರತೆ ಇಲ್ಲದಂತೆ ನೋಡ್ಕೊಂಡಿದ್ರು. ಮಗಳು ಚಂದನ್ ಶೆಟ್ಟಿಯನ್ನ ಪ್ರೀತಿಸ್ತಿದ್ದೀನಿ ಅಂದಾಗ ಏನನ್ನೂ ಯೋಚನೆ ಮಾಡದೆ ಮದುವೆ ಮಾಡಿಕೊಟ್ಟಿದ್ರು. ಒಟ್ನಲ್ಲಿ ಮಗಳು ಖುಷಿಯಾಗಿರಬೇಕು ಅನ್ನೋದಷ್ಟೇ ಹೆತ್ತವರ ಆಸೆಯಾಗಿತ್ತು. ಆದರೆ ಮಗಳು ಮದುವೆಯಾದ 4 ವರ್ಷಕ್ಕೆ ಸಂಸಾರ ಛಿದ್ರ ಆಯಿತು. ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಡಿವೋರ್ಸ್ ತೆಗೆದುಕೊಂಡ್ರು. ಇದ್ಯಾವುದಕ್ಕೂ ಹೆತ್ತವರಿಗೂ ಹೇಳದೆ ನಿವೇದಿತಾ ಗೌಡ ನಿರ್ಧಾರ ತೆಗೆದುಕೊಂಡಿದ್ದಿಲ್ಲ. ಹೆತ್ತವರ ಮುಂದೆ ತನ್ನ ಸ್ಥಿತಿಯನ್ನ ಹೇಳ್ಕೊಂಡ ಮೇಲೆ ಡಿವೋರ್ಸ್ ಅನ್ನೋ ನಿರ್ಧಾರ ತೆಗೆದುಕೊಂಡಿದ್ದು. ಆಗ ನಿವೇದಿತಾ ತಂದೆ ಹೇಳಿದ್ದೊಂದೇ, ನಾನು ನಿನ್ನ ಜೊತೆಗೆ ಇದ್ದೀನಿ, ತಲೆ ಕೆಡ್ಸ್ಕೋಬೇಡ ಅಂತ.
ನಿವೇದಿತಾ ಗೌಡ ಡಿವೋರ್ಸ್ ತೆಗೆದುಕೊಂಡಿದ್ದಾರೆ ಅನ್ನೋ ಸುದ್ದಿಯಾಗ್ತಾ ಇದ್ದಂತೆ ಮಾಧ್ಯಮದವರು ಮೊದಲು ಹೋಗಿದ್ದೆ ಮೈಸೂರಲ್ಲಿರೋ ನಿವೇದಿತಾ ಗೌಡ ಮನೆಗೆ. ಆದರೆ ಮಗಳ ಡಿವೋರ್ಸ್ ಸುದ್ದಿಯಾದ ದಿನವೇ ಮನೆ ಬಾಗಿಲು ಬಂದಾಗಿತ್ತು. ಸುಮಾರು 15 ದಿನಗಳ ಕಾಲ ಯಾರ ಕಣ್ಣಿಗೂ ಬೀಳದಂತೆ ತಂಪಾಡಿಗೆ ತಾವಿದ್ರು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಯಾವ ತಂದೆ ತಾಯಿಯಾದರೂ ಮಗಳ ಜೀವನ ಹಾಳಾಗಬೇಕು ಅಂತ ಅನ್ಕೋತಾರೆ ಹೇಳಿ? ಏನೋ ಕೆಟ್ಟಗಳಿಗೆ ಜೀವನದಲ್ಲಿ ಆಗಬಾರದೆಲ್ಲ ಆಯಿತು. ಹಾಗಂತ ಹೆತ್ತ ಮಗಳನ್ನ ದೂರ ಮಾಡೋದಿಕ್ಕಾಗುತ್ತಾ? ಮಗಳಿಗೆ ಅಪ್ಪ ಅಮ್ಮನನ್ನ ಬಿಟ್ಟರೆ ಬೇರೆ ಯಾರ ದಿಕ್ಕು ಹೇಳಿ? ಅದರಲ್ಲೂ ನಿವೇದಿತಾ ಚಂದನ್ ಶೆಟ್ಟಿ ದೂರ ಆದ ಮೇಲಂತೂ ಬಹುತೇಕರು ಟಾರ್ಗೆಟ್ ಮಾಡಿದ್ದು ನಿವೇದಿತಾರನ್ನೇ. ಡಿವೋರ್ಸ್ ಆಗಿದ್ದು ಹಾಟ್ ಹಾಟ್ ರೀಲ್ಸ್ ಮಾಡೋದಿಕ್ಕಾಗಿಯೇ ಡಿವೋರ್ಸ್ ತೆಗೆದುಕೊಂಡಿದೀಯಾ? ಚಂದನ್ ಮತ್ತು ನಿವಿ ಬದುಕಲ್ಲಿ ಮೂರನೇ ವ್ಯಕ್ತಿ ಬಂದಿದ್ರಿಂದಲೇ ಗಂಡ ಹೆಂಡತಿ ದೂರ ಆಗಿದ್ದಾರೆ ಅಂತೆಲ್ಲ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ರು. ಹೊರಗಿನ ಪ್ರಪಂಚಕ್ಕೆ ಖುಷಿಯಾಗಿ ಇದ್ದಂತಿದ್ದ ನಿವೇದಿತಾ ತಮ್ಮೊಳಗೆ ತಾವೆಷ್ಟು ನೋವು ತಿಂದಿದ್ದಾರೆ ಅನ್ನೋದು ಅವರಿಗಷ್ಟೇ ಗೊತ್ತು. ಆಗ ಮಗಳ ಧೈರ್ಯಕ್ಕೆ ನಿಂತಿದ್ದು ಇದೇ ತಂದೆ. ನಿನಗೆ ಅದೆಂಥದ್ದೇ ಕಷ್ಟ ಬರಲಿ, ಅದೆಂಥದ್ದೇ ಟೈಮ್ ಬರಲಿ, ನಿನ್ನ ಜೊತೆ ನಾನಿರ್ತೀನಿ, ನೀನು ಯಾವುದಕ್ಕೂ ಹೆದರಬೇಡ ಅಂದಿದ್ರಂತೆ. ಅವತ್ತು ತಂದೆ ಕೊಟ್ಟ ಧೈರ್ಯದಿಂದಲೇ ನಿವೇದಿತಾ ಇವತ್ತು ಒಂದು ಲೆವೆಲ್ಗೆ ಬದುಕ್ತಾ ಇರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.